ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ನಾನು ನನ್ನ ಮಗನ್ನ ಸ್ಕೂಲ್ ಬಸ್ಸಿಗೆ ಡ್ರಾಪ್ ಮಾಡಿ ಒಂದಿಷ್ಟು ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಇಲ್ಲಿ ನಂಗೆ ಗೊತ್ತಿರ್ತಕ್ಕಂಥ ನಾನು ಮಾಡೋವಂಥ the simple ಕೆಲವೊಂದು ಯೋಗಾಸನಗಳು, ಎಕ್ಸಸೈಸ್ಗಳನ್ನ ಮಾಡ್ತಾಯಿದ್ದೀನಿ. ನನ್ನ ಡೈಲಿ ಮಾರ್ನಿಂಗ್ ರೊಟೀನ್ ಈ ಥರ ಇರುತ್ತೆ. ಹಾಗಿದ್ರೆ ಬನ್ನಿ, ನಾನು ಯಾವೆಲ್ಲ ಎಕ್ಸಸೈಸ್ಗಳು ಮಾಡ್ತೀನಿ ಅಂತ ನೋಡೋಣ. Let's go. Exercise ಎಲ್ಲ ಆದಮೇಲೆ ನಮ್ಮ ಮನೆಯವ್ರ ಹತ್ರ ಎಳ್ನೀರು ತರಿಸ್ಕೊಂಡಿದ್ದೆ ಮೂರು. ಅದರಲ್ಲಿ ಎರಡು ಖಾಲಿ ಆಗಿತ್ತು. ಇನ್ನೊಂದು ಬೈ ಚಾನ್ಸ್ ಆಗಿ ನಾನು ಹಿಂದ್ಗಡೆ ಸ್ಟೋರೇಜಲ್ಲಿಟ್ಟಿದ್ದೆ, ಸ್ಟೋರೇಜ್ ರೂಮಲ್ಲಿ ಮರ್ತು ಬಿಟ್ಟಿದ್ದೆ. ಸೊ ಅದು ಸ್ವಲ್ಪ ಮೇಲ್ಗಡೆ ಬೂಸ್ಟ್ ಬಂದಾಗಿತ್ತು. ಸೊ ಅದಕ್ಕೆ ಹೇಗಿದೆ ಅಂತ ನೋಡ್ತಾ ಇದ್ದೆ. ಟೇಸ್ಟ್ ವೈಸ್ ಏನೋ ಚೆನ್ನಾಗೇ ಇತ್ತು, ಏನೂ ಆಗಿರಲಿಲ್ಲ. ಹೆಸರು ಕಾಳು ನೆನೆಸಿದ್ದೆ. ಇಲ್ಲಿ ಬೆಳಿಗ್ಗೆ ನನ್ನ ಮಗನಿಗೆ ಒಂದಿಷ್ಟು ಮ್ಯಾಕ್ರೋನಿ ಮಾಡಿಕೊಟ್ಟಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂತ. ಬೆಳಿಗ್ಗೆ ತಿಂಡಿಗೆ ಮಂಡಕ್ಕಿ ಮಾಡಿದ್ದೆ, ಎರಡೂ ಹಾಗೆ ಉಳಿದಿದೆ ಒಂದು ಸ್ವಲ್ಪ ಸ್ವಲ್ಪ. ಆಮೇಲೆ ಸ್ಟ್ರಾಬೆರಿ ಮತ್ತು ಬನಾನ ಹಾಕಿಬಿಟ್ಟು ಜ್ಯೂಸ್ ಮಾಡಿದ್ದೆ, ಅದು ಇದೆ. ಸೊ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಈಗ ನಾನು ತೊಗೊಂಡು ತಿನ್ನಬೇಕು.
ಫಸ್ಟಿಗೆ ಎಳನೀರೇ ಕುಡಿಯೋಣ ಅಂದ್ಕೊಂಡೆ, ಆದರೆ ಎಳ್ನೀರು ತುಂಬ ಜಾಸ್ತಿ. ಒಂದು ಎಳ್ನೀರು ಕುಡ್ಬಿಟ್ರೆ ಫುಲ್ ಹೊಟ್ಟೆ ತುಂಬ್ದಂಗೆ ಆಗಿಬಿಡುತ್ತೆ. ಎಳ್ನೀರು ಚೆನ್ನಾಗೇ ಇತ್ತು, ಏನು ಕೆಟ್ಟೋಗಿರಲಿಲ್ಲ. ಸೊ ನಾನೇನು ಮಂಡಕ್ಕಿ ಮಾಡಿದ್ದೆ ಅದೇ ಬಾಣಲಿನಲ್ಲೇ ಒಂದಿಷ್ಟು ಮ್ಯಾಕ್ರೋನಿ ಹಾಕ್ಕೊಂಡು ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ತಿಂತಾಯಿದ್ದೀನಿ. ಪ್ಲೇಟಲ್ಲಿ ಹಾಕ್ಕೊಂಡ್ರೆ ಇನ್ನು ಮತ್ತೆ ತೊಳಿಬೇಕಲ್ಲ, ತೊಳೆಯೋದಕ್ಕೊಂದು ಕೆಲಸ, ಪಾತ್ರೆಗಳು ಜಾಸ್ತಿ ಆದರೆ. ಹಾಗಾಗಿ ಇನ್ನು ಬಾಣಲಿನಲ್ಲೇ ಹಾಕ್ಕೊಂಡು ತಿಂತಾಯಿದ್ದೀನಿ. ಬಾಣಲಿನೂ ಹೇಗೂ ತೊಳಿಲೇಬೇಕು. ಹೆಣ್ಣು ಮಕ್ಕಳಿಗೆ ಇದೇ ಒಂದು ಚಿಂತೆ, ಒಂದು ದಿನದಲ್ಲಿ ಸಾಧ್ಯ ಆದಷ್ಟು ಪಾತ್ರೆಗಳನ್ನ ನಾವು ಕಮ್ಮಿ ಮಾಡ್ಕೋಬೇಕು ತೊಳೆಯೋದು ಅಂತ ಅಂದ್ಕೊತೀವಿ. ಪಾತ್ರೆಗಳು ಸದ್ಯ ಕಮ್ಮಿ ಆದರೆ ಸಾಕು, ಏಕೆಂದರೆ ಒಂದಲ್ಲ ಒಂದು ಕೆಲಸ ಬರ್ತಾನೆ ಇರುತ್ತೆ, ಇರ್ತಾನೆ ಇರುತ್ತೆ ಮನೇಲಿ. ಸೊ ನಾನು ಬಾಣಲೀಲಿ ಹಾಕ್ಕೊಂಡು ಇಲ್ಲಿ ಟಿ ವಿನ ಸ್ವಿಚ್ ಆನ್ ಮಾಡಿಕೊಂಡು ಒಂದಿಷ್ಟು ಪ್ರೋಗ್ರಾಮ್ಸ್ ಏನೋ ನೋಡ್ಕೊತ ತಿಂಡಿ ತಿಂತಾಯಿದ್ದೀನಿ. ಈ ಎಲ್ಲ ಅಮ್ಮಂದ್ರಿಗೂ ಕಾಮನ್ನಾಗಿ ಬರ್ತಕ್ಕಂಥ ಥಾಟ್ಸ್ ಮನೇಲಿ ಅಂದರೆ, ಮನೇಲಿ ಮಕ್ಳು ಇರದೇ ಇರೋ ಟೈಮಲ್ಲಿ ಮಿಸ್ ಮಾಡ್ಕೊತಾ ಇರ್ತೀವಿ ಅವ್ರನ್ನ. ಇದ್ದಾಗ ಬೈಯೋದಂತೆ ಅನ್ನೋದಂತೆ ಏನೋ ಒಂದು ಕೆಲಸ ಹೇಳ್ಕೊಂಡು. ಸೊ ಆ ಥರ ಈ ಥರ ನಿಮಗೂ ಆಗಿದೆನಾ? ನನಗಂತೂ ಸುಮಾರು ಸತಿ ಆಗಿದೆ. ಇಲ್ಲದೇ ಇರೋ ಟೈಮಲ್ಲಿ ತುಂಬ ಮಿಸ್ ಮಾಡ್ಕೊಳ್ಳೋದು, ಅಯ್ಯೋ ಅವ್ನು ಹಂಗೆ ಹೇಳ್ತಾ ಇದ್ದ, ಹಿಂಗೆ ಹೇಳ್ತಾ ಇದ್ದ ಅಂತ. ಸೊ ನೀವು ಮಿಸ್ ಮಾಡ್ಕೊಳ್ತಾ ಇದ್ದರೆ ನಿಮ್ಮ ಮಕ್ಕಳನ್ನು ನನಗೆ ಕಮೆಂಟ್ಸಲ್ಲಿ ಹೇಳಿ. ತಿಂಡಿ ಎಲ್ಲ ತಿಂದಾದಮೇಲೆ ಶ್ರಾವಣ ಸ್ಟಾರ್ಟ್ ಆಯ್ತಲ್ವ, ಸೊ ಮನೇಲಿ ಇರೋದೇ ಒಂದು ರೂಮು, ಒಂದು ರೂಮು ಮತ್ತು ಹಾಲು ಎರಡು ಆಲ್ರೆಡಿ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅಡುಗೆ ಮನೆ ಒಂದು ಬಾಕಿ ಇತ್ತು. ಇಲ್ಲಿ ಒಂದಿಷ್ಟು ಅದಾದಾಗೆಲ್ಲ ಧೂಳು ಕೊಡ್ಕೊಂಡು ಅಡುಗೆ ಮನೇನ ಇವತ್ತಿಂದ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹೊರಗಡೆ ಎಲ್ಲ ಕಸ ಗುಡಿಸ್ಕೊಂಡು ಬಂದು ಆಮೇಲೆ ಅಡುಗೆ ಮನೇಲಿ ಇಟ್ಕೊಳ್ಳೋಣ ಕೆಲಸ ಅಂತಂದು ಸ್ಟಾರ್ಟ್ ಮಾಡಿಕೊಂಡೆ ಇವತ್ತಿನ ಕ್ಲೀನಿಂಗು. ಮನೆಯಲ್ಲಿ ಜಾಸ್ತಿ ಗಲೀಜಾಗೋದು ಅಂದರೆ ಒಂದು ಬಾತ್ರೂಮು, ಇನ್ನೊಂದು ಅಡುಗೆ ಮನೆ. ಎರಡನ್ನೂ ಸಾಧ್ಯವಾದಷ್ಟು ನಾವು ಕ್ಲೀನಾಗಿ ಇಟ್ಕೋಬೇಕು. ಅಡುಗೆ ಮನೆ ಅಂತೂ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಆಗುವಂಥ ಕೆಲಸನೇ ಅಲ್ಲ, ಕನಿಷ್ಠ ಅಂದರೂ ಒಂದು ನಾಲ್ಕೈದು ದಿವಸ ಬೇಕು. ಆದರೆ ನಮ್ಮದು ಇಂಡಿಯಾ ಥರ ಅಲ್ಲ, ಇಲ್ಲಿ ಸಿಂಗಾಪುರಲ್ಲಿ ತುಂಬ ಚಿಕ್ಕದಾಗಿ ಕೊಟ್ಟಿರ್ತಾರೆ ಅಡುಗೆ ಮನೆಯೆಲ್ಲ. ತುಂಬ ಜಾಸ್ತಿ ಸಾಮಾನುಗಳನ್ನು ನಾನು ಇಟ್ಕೊಳಕ್ಕೆ ಹೋಗಿಲ್ಲ, ಹಾಗಾಗಿ ಬೇಕಾದಷ್ಟು ಸಾಮಾನುಗಳಷ್ಟೇ. ಎಷ್ಟಾಗುತ್ತೋ ಅಷ್ಟು ದಿನದಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗೋಣ ಕ್ಲೀನಿಂಗು ಅಂತಂದು ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಈ ಕ್ಲೀನಿಂಗ್ ಮಾಡೋ ಟೈಮಲ್ಲಿ ನಮಗೆ ವೆಟ್ ಟಿಶ್ಯೂಸ್ ತುಂಬಾ ಯೂಸ್ ಆಗುತ್ತೆ. ಕೆಲವೊಂದು ಸಲ ನಾವು ಹಸಿ ಬಟ್ಟೆ ಮಾಡಿಕೊಂಡು ಈ ಥರ ಎಲ್ಲ ವಾರ್ಡ್ರೋಬ್ಗಳನ್ನ ಒರ್ಸೋಕ್ಕಾಗೋದಿಲ್ಲ ಇಲ್ಲಿ. ಹಾಗಾಗಿ ನಾವು ರಫ್ ಆ್ಯಂಡ್ ಟಫ್ ಆಗಿ, ಮ ಸ್ವಂತ ಮನೆ ಅಲ್ಲ ಅಲ್ಲ, ಹಾಗಾಗಿ ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಟಿಶ್ಯೂಸ್ಗಳನ್ನ ಬಳಸ್ಕೊಂಡು ಜಾಸ್ತಿ ಯೂಸ್ ಮಾಡ್ಕೊಳ್ತೀನಿ. ನೋಡಿದ್ರಲ್ಲ ನನ್ನ ದಿನ ಹೀಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.